Hi champions, ಎಲ್ರಿಗೂ ಗುಡ್ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ ಅಜಯ್. ನನ್ನ ಲೈಫ್ ಸ್ಟೈಲ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹ್ಯಾಪಿಯಾಗಿದ್ದೀರಾ? ಎಲ್ಲರೂ ಹ್ಯಾಪಿ ಅಂತ ನಾನು ತಿಳ್ಕೊಂಡಿರ್ತೀನಿ. ಹಾಗಿದ್ರೆ ಬನ್ನಿ, ಇವತ್ತಿನ ದಿನ ಗುಡ್ ವೈಬ್ಸಿಂದ ಸ್ಟಾರ್ಟ್ ಮಾಡೋಣ.
ಹಲೋ ಚಾಂಪಿಯನ್ಸ್, ನಾನು ಬೆಳಿಗ್ಗೆನೇ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಟೀಗೋಸ್ಕರ ವೇಟ್ ಮಾಡ್ತಾ ಇದ್ದೆ. ಬಟ್ ನನಗೆ ಟೀನೂ ಬಂದಿಲ್ಲ, ಮತ್ತು ಕುಡಿತೀರಾ ಅಂತ ಕೇಳೂ ಇಲ್ಲ. ಯಾಕೋ ಗೊತ್ತಿಲ್ಲ ಇವತ್ತು ಏನಾಯ್ತಂತ. ಸೊ ನಾನು ಒಂದು ಮಾತು ಕೇಳಿ ನೋಡಿದೆ, ಟೀ ಮಾಡಿ ಕೊಡಿ ಮೇಡಮ್ ಅವರೇ ಅಂತ. ಸೊ ಅವರು ಹ್ಞೂ ಅಂತ ರೆಡಿ ಮಾಡಿಕೊಟ್ರು. ಆಮೇಲೆ ನಾನಂದೆ, ಬನ್ನಿ ಮೇಡಮ್, ಹೊರಗಡೆ ವ್ಯೂ ಚೆನ್ನಾಗಿದೆ, ಅದನ್ನು ನೋಡ್ತಾ ಟೀ ಕುಡಿಯೋಣ ಅಂದೆ. ಸೊ ಅವರು ಹೊರಗೆ ಬಂದರು. ಆಮೇಲೆ ಇಬ್ಬರು ಟೀ ಕುಡಿತಾ ನಾನು ಮತ್ತೆ ಕೇಳಿದೆ, ಇವತ್ತು ಬ್ರೇಕ್ಫಾಸ್ಟ್ಗೆ ಏನು ಸ್ಪೆಷಲ್ಲು? ಸೊ ಅವ್ರ ಆನ್ಸರು ಈ ಥರ ಬರ್ಬೋದಾ, ನೀವೇ ಕೇಳಿ.
ನಾನೇ ಡೈಲಿ ಕುಕ್ಕಿಂಗ್ ಮಾಡಿ ತಿಂದು ತಿಂದು ನನ್ನ ಟೇಸ್ಟ್ ನನಗೆ ಬೋರ್ ಆದಂಗಾಗಿದೆ. ಸೊ ಇವತ್ತು ನೀವೇ ಏನಾದರೂ ಸ್ಪೆಷಲ್ ಮಾಡಿ ಸರ್.
ಇಷ್ಟೆಲ್ಲ ಪ್ರೀತಿಯಿಂದ ರಿಕ್ವೆಸ್ಟ್ ಮಾಡ್ಕೋತಿದ್ದಾರಂದರೆ ಮಾಡಲೇಬೇಕಲ್ಲ. ಸೊ ಬನ್ನಿ ಹಾಗಿದ್ರೆ ಮಾಡೋಣ. ನೀವು ರೊಟ್ಟಿ ಮಾಡಿ ನಾನು ಏನಾದರೂ ಸ್ಪೆಷಲ್ ಮಾಡ್ತೀನಿ ಅಂದಿದ್ದಕ್ಕಷ್ಟೇ ತಡ. ಎಷ್ಟು ಬೇಗ ಹೋಗಿ ಮಾಡ್ತಿದ್ದಾರಂದರೆ ಅಲ್ಲಿ ನನಗೆ ಕುಕ್ಕಿಂಗ್ ಮಾಡ್ಲಿಕ್ಕೆ ಕೂಡ ಸ್ಪೇಸ್ ಕೊಡ್ತಿರ್ಲಿಲ್ಲ. ಇವತ್ತಿನ ಸ್ಪೆಷಲ್ಲು egg bhurji. ಎಲ್ಲರೂ ಮಾಡಿರ್ತೀರ, ಬಟ್ ನನ್ನ ಸ್ಟೈಲಲ್ಲಿ ಮಾಡೋಣ. ಫಸ್ಟಿಗೆ ನಾನು ಈರುಳ್ಳಿ ಕಟ್ ಮಾಡ್ತಾಯಿದ್ದೆ.
ಇಷ್ಟೊಂದು ಈರುಳ್ಳಿನ ನಮ್ಮ ಇಬ್ಬರಿಗೆ ಮಾಡ್ತಾ ಇದ್ದೀರೋ ಅಥವಾ ಇಡೀ ಅಪಾರ್ಟ್ಮೆಂಟ್ಗೆ ಊಟ ಹಾಕ್ತೀರೋ?
ಊಟ ತಾನೇ, ಅಪಾರ್ಟ್ಮೆಂಟಿಗೆ ಅಷ್ಟೇ ಅಲ್ಲ, ಇಡೀ ಊರಿಗೆ ಹಾಕೋಣ. ದೇವರು ಆ ಶಕ್ತಿ ನಮಗೆ ಕೊಡಲಿ. ಫಸ್ಟಿಗೆ ನನ್ನ ಡಿಫ್ರೆಂಟ್ ಸ್ಟೈಲಿಂದ ಗ್ಯಾಸ್ನ ಆನ್ ಮಾಡಿಕೊಂಡೆ. ಫಸ್ಟಿಗೆ ಕಡಾಯಿ ಇಟ್ಟು ಆಯಿಲ್ ಹಾಕ್ಕೊಂಡೆ. ಆನಂತರ ಕಟ್ ಮಾಡಿರೋ ಈರುಳ್ಳಿನ ಆ್ಯಡ್ ಮಾಡಿದೆ. ಸ್ವಲ್ಪ ಫ್ರೈ ಮಾಡಿಕೊಂಡು ಅದರಲ್ಲಿ ಅರಿಶಿನ, ಉಪ್ಪು, ಖಾರ ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡಿಕೊಂಡೆ. ಎರಡು ಎಗ್ ತಗೊಂಡು ಅದರಲ್ಲಿ ಆ್ಯಡ್ ಮಾಡಿದೆ. ಯಾಕಂದ್ರೆ ನಾವು ಇಬ್ಬರೇ ಅಲ್ಲ ತಿನ್ನೋರು, ಸೊ ಅಷ್ಟೇ ಸಾಕಂತ ನಾನು ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ಲಾಸ್ಟಲ್ಲಿ ಕಟ್ ಮಾಡಿ ಕೊತ್ತಂಬರಿ ಕೊಟ್ಟರು. ಸೊ ಅದನ್ನು ನಾನು ಆ್ಯಡ್ ಮಾಡಿದೆ. ನಮ್ಮ ಸಿಂಪಲ್ ಆಗಿರೋ ಮತ್ತು ಟೇಸ್ಟಿಯಾಗಿರೋ egg bhurji ರೆಡಿ ಆಯಿತು ನೋಡಿ. ಸೊ ಚಾಂಪಿಯನ್ಸ್, ಬನ್ನಿ ಹಾಗಿದ್ರೆ ಅಕ್ಕಿ ರೊಟ್ಟಿ ಜೊತೆ egg bhurji. ಸೊ ಕಾಂಬಿನೇಷನ್ ಮಸ್ತಾಗಿರತ್ತೆ, ಟೇಸ್ಟ್ ಮಾಡೋಣ ಬನ್ನಿ. ಸೊ ನೋಡಿದ್ರಲ್ಲ, ನಮ್ಮ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಈ ಥರ ಇತ್ತು. ಆಮೇಲೆ ಲಸ್ಸಿ ಮಾಡಿಕೊಟ್ರು, ಕುಡಿದು ಈ ಡೇನ ಎಂಜಾಯ್ ಮಾಡಿದೆ. Thank you so much ಎಲ್ರಿಗೂ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮ್ಮ ಮುಂದಿನ ವಿಡಿಯೋಗೆ ಮೋಟಿವೇಶನ್ ಆಗುತ್ತೆ. ಸೊ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.